ರಾಜ್ಯದಲ್ಲಿ ರೈತರು ಉಳಿಯಬೇಕು, ರಾಜ್ಯ ಸರ್ವಾಂಗೀಣ ಅಭಿವೃದ್ಧಿಯಾಗಬೇಕಾದರೆ ಕುಮಾರಣ್ಣನವರು ಮತ್ತೊಮ್ಮೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕು ಎಂದು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ರವರು ಹೇಳಿದರು. ಬಂಗಾರಪೇಟೆ ಪಟ್ಟಣದ ಆರ್.ಆರ್. ಕಲ್ಯಾಣ ಮಂಟಪದಲ್ಲಿ ಇಂದು ಜೆಡಿಎಸ್ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಜನರೊಟ್ಟಿಗೆ ಜನತಾದಳ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಕುಮಾರಸ್ವಾಮಿ ರವರು ಒಮ್ಮೆ 20 ತಿಂಗಳು, ಮೊಗದೊಮ್ಮೆ 14 ತಿಂಗಳು ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಅಧಿಕಾರ ನಡೆಸಿದ್ದಾರೆ. ಆ ಕಾಲಾವಧಿಯಲ್ಲಿ ಯಾವ ಯಾವ ಕಾರ್ಯಕ್ರಮಗಳು ಜನತೆಗೆ ನೀಡಿದ್ದಾರೆ ಎಂಬುದು ಸಾಕ್ಷಿಯಾಗಿದೆ ಎಂದು ತಿಳಿಸಿದರು. ಕೋಲಾರ ಜಿಲ್ಲೆಗೆ ಶಾಶ್ವತ ಕುಡಿಯುವ ನೀರು ಪೂರೈಕೆ ಮಾಡುವ ಸಂಬಂಧ 2006ರಲ್ಲಿ ಯರಗೋಳ್ ಜಲಾಶಯ ನಿರ್ಮಾಣ ಮಾಡಲು ಅನುದಾನ ಬಿಡುಗಡೆ ಮಾಡಿದರು. ಬಳಿಕ 2018ರಲ್ಲಿ ಮತ್ತೊಮ್ಮೆ ಹಣ ಬಿಡುಗಡೆ ಮಾಡುವ ಮೂಲಕ ಬಂಗಾರಪೇಟೆ, ಕೋಲಾರ ಜನತೆಗೆ ಶಾಶ್ವತವಾಗಿ ಕುಡಿಯುವ ನೀರು ಪೂರೈಕೆ ಮಾಡಿದ ಹೆಗ್ಗಳಿಕೆ ಇದೆ ಎಂದು ಹೇಳಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸುವಲ್ಲಿ ವಿಫಲವಾಗಿದೆ. ಹಾಗಾಗಿ ತಾಲೂಕು ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆ ಎದುರಿಸಲು ಹಿಂದೇಟು ಹಾಕುತ್ತಿದೆ. ಈ ನಿಟ್ಟಿನಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಜೆಡಿಎಸ್ ಪಕ್ಷವನ್ನು ಬಲಿಷ್ಠಗೊಳಿಸಲು ಒಂದಾಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕೋಲಾರ ಸಂಸದ ಎಂ. ಮಲ್ಲೇಶ್ ಬಾಬು, ಜೆಡಿಎಸ್ ಜಿಲ್ಲಾಧ್ಯಕ್ಷ ಹಾಗೂ ಶ್ರೀನಿವಾಸಪುರ ಕ್ಷೇತ್ರದ ಶಾಸಕ ವೆಂಕಟಶಿವಾರೆಡ್ಡಿ, ವಿಧಾನ ಪರಿಷತ್ ಸದಸ್ಯ ಇಂಚರ ಗೋವಿಂದರಾಜು, ಕೋಮಲ್ ನಿರ್ದೇಶಕ ಡಿ.ವಿ. ಹರೀಶ್, ಮಾಜಿ ಎನ್ಎಲ್ಸಿ ಚೌಡರೆಡ್ಡಿ, ಮುಖಂಡರುಗಳಾದ ಗೋಪಾಲಕೃಷ್ಣ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಮಚಂದ್ರಪ್ಪ, ತಾಲೂಕು ಉಪಾಧ್ಯಕ್ಷ ಕೀಳುಕೊಪ್ಪ ಯಲ್ಲಪ್ಪ, ಪುರಸಭಾ ಸದಸ್ಯ ವೈ. ಸುನಿಲ್, ಮಂಗಮ್ಮ ಮುನಿಸ್ವಾಮಿ, ಜ್ಯೋತೇನಹಳ್ಳಿ ರಾಮಪ್ಪ, ವಡಗೂರು ರಾಮು, ಬಾಲಕೃಷ್ಣ, ಮರಗಲ್ ಮುನಿಯಪ್ಪ, ಬೆಂಗನೂರು ರಾಜೇಂದ್ರ, ಯಲ್ಲಪ್ಪ, ವಾಜಿದ್ ಸೇರಿದಂತೆ ಮುಖಂಡರುಗಳು, ನೂರಾರು ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಮಲ್ಲೇಶ್ ಬಾಬಣ್ಣವರು ಪಾರ್ಲಿಮೆಂಟ್ ಬಂದಂತ ಸಂದರ್ಭ ಇರ್ಬೋದು ಅಥವಾ ಪಾರ್ಲಿಮೆಂಟ್ ಇಲ್ಲದೆ ಹೋದಂತ ಸಂದರ್ಭವೂ ಕೂಡ ಇವತ್ತು ಹೇಗಾದ್ರೂ ಮಾಡಿ ತಾಲೂಕು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ CSR ಫಂಡ್ಗಳನ್ನ ತಗೊಂಡು ಬರಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಅವರದಾದಂಥ ರೂಟ್ನಲ್ಲಿ ಸನ್ಮಾನ್ಯ ಕುಮಾರಣ್ಣವರ ನೆಟ್ವರ್ಕ್ ಹಿಡಿದು ಏನಾದರೂ ಒಂದು ಮಾಡಬೇಕು ಅನ್ನೋ ಸಾಧನೆ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ಅವರು ಒಂದು ಶಪಥವನ್ನು ಹೊತ್ತಿದ್ದಾರೆ. ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಅವರೇ ಹೇಳಿದಂಗೆ ಸಾಕಷ್ಟು ಕಡೆ ತಾಲೂಕಿನಲ್ಲಿ ಸಾರ್ವಜನಿಕರು ಹಲವಾರು ದಶಕಗಳಿಂದ, ವರ್ಷಗಳಿಂದ ಸಮಸ್ಯೆಗಳನ್ನ ಏನು ಎದುರು ನೋಡ್ತಾ ಇದ್ದೀವಿ. ಒಂದು ನಾಲ್ಕು ಕಡೆ ಈಗಾಗಲೇ ಅವರು ಕಾಮಸಮುದ್ರ ಮತ್ತೆ ದೇಶಿಯಲ್ಲಿ ರೈಲ್ವೆ ಗೇಟ್ ಬಳಿ ಮೇಲ್ಸೇತುವೆ ನಿರ್ಮಾಣಕ್ಕೋಸ್ಕರ ಈಗಾಗಲೇ DPR ಸಿದ್ಧತೆ ಆಗಿದೆ. ಕಾಮಗಾರಿಯು ಕೂಡ ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ಹಾಗಾಗಿ ಇನ್ನೂ ಅವ್ರ ತಲೆಯಲ್ಲಿ ಸಾಕಷ್ಟಿದೆ, ಮನಸ್ಸಿನಲ್ಲಿ. ಇಲ್ಲಿ ನನಗೆ ಯುವ ಮುಖಂಡರು ಸುನೀಲ್ ಅವರು ಮಾತನಾಡಬೇಕಾದ್ರೆ ತಾಲೂಕಿನಲ್ಲಿ ನೀವು ಯಾವ್ದಾದ್ರು ಒಂದು ದೊಡ್ಡ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು, ಆ ಹಿನ್ನೆಲೆಯಲ್ಲಿ ಇವತ್ತು ನಿಮಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ. ಸನ್ಮಾನ್ಯ ಕುಮಾರಣ್ಣ ಅವರಿಗೆ ನೀವು ಅದನ್ನು ಗಮನಕ್ಕೆ ತಗೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಇಲ್ಲಿ ತಾಲೂಕಿನ ಯುವಕರು, ಹೆಣ್ಣುಮಕ್ಕಳು ಬೇರೆ ಬೇರೆ ಜಿಲ್ಲೆಗಳಿಗೆ, ಬೆಂಗಳೂರು ನಗರಕ್ಕೆ ಗುಳ್ಳೆ ಹೋಗತಕ್ಕಂಥದ್ದನ್ನು ತಡೆದು ಇವತ್ತು ತಾಲೂಕಿನಲ್ಲಿ ಒಂದು ಸ್ವಾಭಿಮಾನದ ಬದುಕನ್ನ ಕಾಣ್ತಕ್ಕಂಥದ್ದಕ್ಕೆ ಇವತ್ತು ಒಂದು ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಬಗ್ಗೆ ನೀವೇ ಚರ್ಚೆ ಮಾಡಿದ್ದೀರಿ. ಮಲ್ಲೇಶ್ ಬಾಬು ಅವರು ಹೇಳ್ತಾ ಇದ್ದಾರೆ, ಬಹುಶಃ KIADB ಒಂದು BGML land 7,000 ಎಕರೆ ಅದು ಈಗಾಗಲೇ ಮಾತುಕತೆ ಹಂತದಲ್ಲಿ ಇದೆ ಅಂತಕ್ಕಂಥದ್ದನ್ನ ಸಂಸದರು ಕೂಡ ಹೇಳ್ತಾ ಇದ್ದಾರೆ. ಇದನ್ನ ನಾನು ಕೂಡ ಬಹಳ ಗಂಭೀರವಾಗಿ ಮನಸ್ಸಿಗೆ ತಗೊಂಡು ಯಾವ ರೀತಿ ನಾವು ನಮ್ಮ ತಾಲೂಕಿನ ಜನತೆಗೆ ಒಂದು ಸ್ವಾಭಿಮಾನದ ಸ್ವಾವಲಂಬಿಗಳಾಗಿ ಬದುಕತಕ್ಕಂಥದ್ದಕ್ಕೆ ಒಂದು ಬದುಕನ್ನ ಕಟ್ಕೊಡ್ತಕ್ಕಂಥ ವ್ಯವಸ್ಥೆಯ ಬಗ್ಗೆ ಒಂದು ಕೈಗಾರಿಕೆಯನ್ನು ಸ್ಥಾಪನೆ ಮಾಡ್ತಕ್ಕಂಥ ಬಗ್ಗೆ ಈಗಾಗಲೇ ನೀವೆಲ್ಲರೂ ಚಿಂತನೆಯನ್ನು ಮಾಡಿದ್ದೀರಿ. ನಿಮ್ಮ ಚಿಂತನೆ ಜೊತೆ ನಿಖಿಲ್ ಕುಮಾರಸ್ವಾಮಿ ಕೂಡ ಕೈಜೋಡಿಸ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ. ಮತ್ತೊಬ್ಬರು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯ ಮುಖಂಡರು, ಹಾಲಿ ಶಾಸಕರು, ನಮ್ಮ ಜನತಾದಳ ಪಕ್ಷದ ಹೇಳ್ಬೋದಲ್ಲ? 9964002028. ಇದರಲ್ಲಿ ಬಹುತೇಕರು ಕೊಟ್ಟಿರ್ತೀರಿ, ಒಂದಷ್ಟು ಜನ ಯಾರು ಕೊಟ್ಟಿಲ್ಲ. ದಯವಿಟ್ಟು ನೀವು ಮಿಸ್ ಕಾಲ್ ಕೊಡ್ತಕ್ಕಂಥದ್ದು ಇವತ್ತೇನು ಕೊಡ್ತಾ ಇದ್ದೀರಿ. ನಾನು ಮಿಸ್ ಕಾಲ್ ಕೊಟ್ಟರೆ ನನ್ನ ಕೆಲಸ ಆಗಬೇಕು ಅಂತ ಯಾರು ಮತ್ತೆ ಇವತ್ತಿಂದ ಮನೆ ಸೇರ್ಕೋಬಾರ್ದು. ಇವತ್ತಿನ ಮತ್ತೊಂದು ನಿಮಗೆ ಈ ವೇದಿಕೆ ಮೇಲೆ ಮನವಿ ಮಾಡ್ತೇನೆ. ನೀವು ಇವತ್ತೇ ಮಿಸ್ ಕಾಲ್ ಕೊಟ್ಟಿದ್ದೀರಿ, ನೀವು ಮಿಸ್ ಕಾಲ್ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ಇವತ್ತು ಬಂಗಾರಪೇಟೆ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯು ಕೂಡ ಒಂದು ತಂಡವನ್ನು ರಚನೆ ಮಾಡಿ ದಯವಿಟ್ಟು ಮನುಷ್ಯರಿಗೆ ವೇದಿಕೆ ಮೇಲೆ ಮನವಿ ಮಾಡ್ತಾರೆ. ಇನ್ನು 30 ದಿನಗಳ ಕಾಲ ದಿವಸಕ್ಕೆ 3ರಿಂದ 4 ಗಂಟೆ ಹೆಚ್ಚು ನನ್ನ ಸಮಯ ಕೆಲಸ ಮಾಡ್ತೀನಿ ಇರ್ತೇನೆ. ದಯವಿಟ್ಟು ಗ್ರಾಮ ಪಂಚಾಯತಿ ವ್ಯಾಪ್ತಿ ಹೋಗಿ ಅಲ್ಲಿ ಯಾರು ಬಂಗಾರಪೇಟೆಯ ನಮ್ಮ ತಾಲೂಕಿನ ಜನತೆ ಅವರಿಗೆ ಪಕ್ಷದ ಸಾಧನೆಗಳು, ಕುಮಾರಣ್ಣನ ಕಾರ್ಯಕ್ರಮಗಳು ಇವೆಲ್ಲ ಮನವರಿಕೆಯನ್ನು ಮಾಡಿಕೊಂಡು ಒಂದು ಮಿಸ್ಕಾಲ್ ಕ್ಯಾಂಪ್ನಲ್ಲಿ ನೀವು ಕೂಡ ಪಕ್ಷದ ಸದಸ್ಯರು ನೋಂದಣಿಯನ್ನ ಸ್ವೀಕರಿಸಬೇಕು ಅಂತಕ್ಕಂಥದ್ದು ಒಂದು ಮನವಿಯನ್ನ ಮಾಡುವ ಮೂಲಕ ಅತಿ ಹೆಚ್ಚು ಬಂಗಾರಪೇಟೆಯಲ್ಲಿ ಮುಂದಿನ ದಿನಗಳಲ್ಲಿ ಮಿಸ್ಕಾಲ್ ಆಗ್ತಕ್ಕಂಥದ್ದಕ್ಕೆ ನಮ್ಮಲ್ಲಿ ಶ್ರೀ ನಮ್ಮ ಸಂಸದರು ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ಳೋಣ. ಸಮಯ 2 ಗಂಟೆ 10 ನಿಮಿಷ ಆಯಿತು. ಆದ್ದರಿಂದ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ, ಎಲ್ಲ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದ ಸ್ನೇಹಿತರಿಗೆ ಹೃದಯ ತುಂಬಿದ ಧನ್ಯವಾದಗಳನ್ನ. ಮತ್ತೆ ಕೋಲಾರಿಗೆ ಹೋಗಬೇಕು, ಕಾರ್ಯಕ್ರಮ.